ಸ್ನೇಹಿತರೆ ನಮಸ್ಕಾರ. ಬಿರು ಬೇಸಿಗೆಯ ಸಮಯ, ಎಲ್ಲಾದ್ರೂ ಕೂಲಾಗಿರೋ ಜಾಗಕ್ಕೆ ಹೋಗಿ ಒಂದಿಷ್ಟು ಆರಾಮಾಗಿ ದಿನ ಕಳಿಬೇಕು ಅನ್ನುವ ಆಸೆ ನಿಮಗಿದ್ರೆ ಈ ಜಾಗ ನಿಮಗೆಂದೇ ಹೇಳಿ ಮಾಡಿಸಿದ ಜಾಗ. ಹೌದು, ಕೇರಳ ರಾಜ್ಯದ ಉತ್ತರ ಮಲಬಾರ್ ಭಾಗದ ಅತಿ ದೊಡ್ಡ ನಗರವಾಗಿ ಗಮನ ಸೆಳೆಯುತ್ತಿದೆ ಕಣ್ಣೂರು. ಕೇರಳ ರಾಜ್ಯದ ನಾಲ್ಕನೇ ಅತಿ ದೊಡ್ಡ ನಗರ ಎಂಬ ಖ್ಯಾತಿಗೆ ಪಾತ್ರವಾಗಿರುವ ಕಣ್ಣೂರಿನ ಏಜಿಲಂ ಎಂಬ ಈ ಜಾಗದಲ್ಲಿ ಬೋಟ್ಗಳಿವೆ. ಬಹಳ ದೂರದ ತನಕ ನೀರಿನಲ್ಲಿ ನಡೆಯಲು ಬ್ರಿಡ್ಜ್ ಕೂಡ ನಿರ್ಮಿಸಿದ್ದಾರೆ. ಸುತ್ತಲೂ ನೀರು, ಅದರ ಮಧ್ಯದಲ್ಲಿ ಬ್ರಿಡ್ಜ್ ಮೇಲೆ ನಡೆಯುತ್ತಿದ್ದರೆ ತಂಪಾದ ಗಾಳಿ ಸಹ ನಮ್ಮ ಜೊತೆಯಾಗುತ್ತದೆ. ಇನ್ನು ಈ ಜಾಗದಲ್ಲಿ ಬೋಟ್ಗಳಿವೆ. ಅವುಗಳ ಮೇಲೆ ಕುಳಿತು ಸಂಚರಿಸುತ್ತಿದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು. ಹೌದು, ನಿಧಾನವಾಗಿ ಚಲಿಸುವ ಬೋಟ್, ತಂಪಾದ ತಂಗಾಳಿ, ನೀರಿನ ಕಲರವದ ನಡುವೆ ಎಲ್ಲ ಚಿಂತೆಗಳನ್ನ ಮರೆತು ಆರಾಮಾಗಿ ಒಂದೆರಡು ತಾಸು ಕಳೆದದ್ದೇ ಗೊತ್ತೇ ಆಗುವುದಿಲ್ಲ. ಇಲ್ಲಿ ಕ್ರೂಸರ್ ಬೋಟ್ ಮತ್ತು ಎರಡು ಪೆಡಲ್ ಬೋಟ್ಗಳಿವೆ. ಪ್ರತಿ ಬೋಟ್ಗೂ ಒಬ್ಬೊಬ್ಬ ಚಾಲಕರಿದ್ದಾರೆ. ನೀರಿನ ಅಲೆಗಳ ಏರಿಳಿತವನ್ನ ನೋಡುತ್ತಾ ಕುಳಿತು ಸಾಗುವುದೆಂದರೆ ನಿಜಕ್ಕೂ ಅದ್ಭುತ ಅನಿಸೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಈ ಸ್ಥಳದಲ್ಲಿ ಸ್ಟೇ ಮಾಡುವ ಆಸಕ್ತಿ ನಿಮಗೆ ಇದ್ರೆ ಕೇರಳದ ಅಲಪಿಯಲ್ಲಿ ಇರುವಂತಹದ್ದೇ ದೊಡ್ಡ ಬೋಟ್ ಹೌಸ್ ಇದ್ದು ಇದರಲ್ಲಿ ಸರಿಸುಮಾರು ಅರವತ್ತು ಜನ ಇರಬಹುದಾಗಿದೆ. ರಾತ್ರಿ ಇಡೀ ನೀರಿನ ಮೇಲೆ ಇರುವ ಈ ಬೋಟ್ ಹೌಸ್ ಮಧುರವಾದ ಅನುಭೂತಿ ಮೂಡಿಸುತ್ತದೆ. ಇನ್ನು ಇಲ್ಲಿಯೇ ಆಹಾರ ಪದಾರ್ಥಗಳನ್ನ ಮಾಡಿಕೊಡುತ್ತಾರೆ, ಆದ್ರೆ ಕೊಂಚ ಚಾರ್ಜ್ ಎಕ್ಸ್ಟ್ರಾ ಅಷ್ಟೇ. ಗೆಳೆಯರ ಜೊತೆ ಇಲ್ಲ ಪ್ರೇಯಸಿಯೊಂದಿಗೆ ಇಲ್ಲವೇ ಹೊಸದಾಗಿ ಮದುವೆಯಾದ ಜೋಡಿಗಳಿಗೆ ಹೇಳಿ ಮಾಡಿಸಿದ ಸ್ಥಳವಿದು. ನಿಮ್ಮೆಲ್ಲ ಚಿಂತೆ ದೂರ ಮಾಡಿ ಮನಸ್ಸಿಗೆ ಉಲ್ಲಾಸ ಮೂಡಿಸಲು ಒಮ್ಮೆಯಾದರೂ ಕಣ್ಣೂರಿನ ಏಜ್ಲಂನ ಈ ಜಾಗಕ್ಕೆ ಭೇಟಿ ನೀಡಲು ಮರೆಯದಿರಿ.